ಠೇವಣಿದಾರರ ಹಣ ಮರುಪಾವತಿಸದ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಬೈಲಹೊಂಗಲ್ನ ಅಧ್ಯಕ್ಷರಾದ ಡಾಕ್ಟರ್ ವಿ.ಎಸ್. ಸಾಧುನವರ್ ವಿರುದ್ಧ ಇಂದು ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಬೆಳಗಾವಿಗೆ ಆಗಮಿಸಿದ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಬೈಲಹೊಂಗಲ್ ಗ್ರಾಹಕರು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ನಡೆಸಿ ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ಈ ವೇಳೆ ಮಾತನಾಡಿದ ವೈದ್ಯರೊಬ್ಬರು, ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬ್ಯಾಂಕಿನಲ್ಲಿ ಸುಮಾರು 119 ವೈದ್ಯರು ತಮ್ಮ ಠೇವಣಿಗಳನ್ನು ಇಟ್ಟಿದ್ದಾರೆ. ಅವಧಿ ಮುಗಿದ್ರೂ ಹಣವನ್ನ ಮರಳಿ ನೀಡ್ತಾ ಇಲ್ಲ, ಕರೆ ಮಾಡಿದ್ರೆ ಸ್ವೀಕರಿಸ್ತಾ ಇಲ್ಲ. ನಮ್ಮೆಲ್ಲ ಹಣವನ್ನ ತಮ್ಮ ಉದ್ಯೋಗಕ್ಕೆ ಬಳಸಿಕೊಂಡಿದ್ದಾರೆ. ಹಣ ನೀಡುವ ಬದಲು ಸೈಟ್ ಖರೀದಿಸಿ ಅಂತ ಹೇಳ್ತಾ ಇದ್ದಾರೆ ಎಂದು ಆರೋಪಿಸಿದ್ರು.
ಈಗ 3 ತಿಂಗಳ ನಾವು ಅವ್ರ ಸಂಬಂಧ ವೇಟ್ ಮಾಡಿದ್ವಿ, ಏನಾದರೂ ನಮ್ಗೆ ಪರಿಹಾರ ಕೊಡ್ತಾರಂತೇಳಿ. ಅವ್ರು ನಮ್ಗೆ ಯಾವುದೇ ರೀತಿ ಪರಿಹಾರ ಕೊಡಲಿಲ್ಲ. ಬರೀ ಏನು ಹೇಳ್ತಾರೆ, ಬರೀ ಮಾತುಗಳನ್ನು ಹೇಳ್ಕೊಂಡು ಬಂದರು, ಭರವಸೆಗಳನ್ನು ಕೊಟ್ಕೊಂಡು ಬಂದರು, ಯಾವುದೂ ಈಡೇರಲಿಲ್ಲ. ಅದಕ್ಕೆ ಇವತ್ತು ನಾವು ಈ ಹೋರಾಟದ ಮೂಲಕ ಸರ್ಕಾರಕ್ಕೆ ಮನವಿ ಕೊಡೋಕಂತ ಬಂದೇವಿ, ಸರ್ಕಾರದ ಮೊರೆ ಹೋಗೇವಿ. ಇವತ್ತು ಸರ್ಕಾರ ನಮಗೆ ಯಾವ ರೀತಿ ನಮಗೆ ಇದು ನ್ಯಾಯವನ್ನು ಒದಗಿಸ್ಕೊಡ್ತೈತಿ, ಅದು ಸರ್ಕಾರದ ಮೇಲೆ ಬಿಟ್ಟಿದ್ದು. ಅವ್ರವ್ರನ್ನ ಅರೆಸ್ಟ್ ಮಾಡ್ತಾರೋ ಅಥವಾ ಇನ್ವೆಸ್ಟಿಗೇಷನ್ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ನಮಗೆ ಮಾತ್ರ ನ್ಯಾಯ ಬೇಕು. ನ್ಯಾಯ ಸಿಗೋವರೆಗೂ ನಾವು ಇದೇ ರೀತಿ ಹೋರಾಡ್ತೀವಿ, ನಮ್ಮ ಹೋರಾಟ ನಿಲ್ಸಂಗಿಲ್ಲ. ನನ್ನ ಹೆಸರು ಪೂರ್ಣಿಮಾ ಪಾಟೀಲ್.
ಇನ್ನು ಬ್ಯಾಂಕ್ನಲ್ಲಿ ಠೇವಣಿಯ ಅವಧಿ ಮುಗಿದ್ರೂ ಹಣ ಮರಳಿ ನೀಡ್ತಾ ಇಲ್ಲ. ಡಾಕ್ಟರ್ ಸಾಧುನವರ್ ಮತ್ತು ಕುಟುಂಬದವರು ಸುಮಾರು 551 ಕೋಟಿ ರೂಪಾಯಿ ಸಾಲ ಪಡೆದಿರುವ ಮಾಹಿತಿ ಇದೆ. ಹಣವನ್ನ ನೀಡಿ ಅಂದ್ರೆ ಜಮೀನು ನೀಡ್ತಾ ಇದ್ದಾರೆ ಅಂತಿದ್ದಾರೆ. ಜನಸಾಮಾನ್ಯರನ್ನ ಲೂಟಿ ಮಾಡಲೆಂದೇ ಸೌಹಾರ್ದ ಕಾನೂನನ್ನ ರಚಿಸಲಾಗಿದ್ದು ಅದನ್ನ ಕೂಡಲೇ ರದ್ದುಗೊಳಿಸಬೇಕು. ಗ್ರಾಹಕರಿಗೆ ಮೋಸ ಮಾಡಿದ ಆಡಳಿತ ಮಂಡಳಿಯನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತ ವಿಜಿ ಗೌಡರ್ ಆಗ್ರಹಿಸಿದ್ರು.
ಮೋರ್ ದೆನ್ ಯಾರಿಗೇ ಆಗಲಿ 10% ಅವ್ರಿಗೆ ಲೋನ್ ತಗೊಳಿಕ್ ಬರಂಗಿಲ್ಲ ಅಂತ ಅವರೇ ಹೇಳ್ತದ. ಫೆಡರೇಷನ್ ವಿರುದ್ಧನೇ ಇವ್ರು ಹಿಂಗೆ ಮಾಡ್ಕೊಂಡಾರ. So what we need is we just need our money back. And even ಇವ್ರು ಹೇಳ್ತಾರೆ ನಮ್ಮ ಅಷ್ಟು ಪ್ಲಾಂಟ್ ಇದಾವು, ನಮ್ಮ ಇಷ್ಟು ಪ್ಲಾಂಟ್ ಇದಾವು, ಸೊ ನಮ್ಮ ರೆಸಾರ್ಟ್ ಇದಾವು, ನಾವು ಅದನ್ನೆಲ್ಲ ಮಾರ್ಕೊಡ್ತೀವಿ ಅಂತೇಳಿ. ಸೊ ನಾವು ಇಡ್ಬೇಕಾದ್ರೆ ನಾವು ಇವ್ರು ಯಾವುದು ನಾವು ಇದನ್ನ ಹಿಂದೆ ನೋಡ್ಕೊಂಡು ನಾವು ಇದನ್ನೇನು ಇಟ್ಟಿದ್ದಿಲ್ಲ ಇವರಿಗೆ. ನಮಗೇನಪ್ಪ, ನಮ್ದು ಇವಾಗ ಸುಮಾರು ಜನದ್ದು ಮೆಚುರಿಟಿ ಆಗೈತೆ. ಸೊ ಇನ್ನು ಫ್ಯೂಚರ್ ಕೂಡ ಮೆಚುರಿಟಿ ಆಗೋದೈತೆ.
ಇನ್ನು ಈ ವೇಳೆ ವಿವಿಧೆಡೆಯ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು. Vinod Kolkar, KNN Kannada news, Belagavi.